ನಿಮಗೆ ಪ್ರಮುಖವಾಗಿ ಇನ್ಸ್ಪಿರೇಷನ್ ಆಗಿದ್ದಂಥ ಇನ್ಸಿಡೆಂಟ್ಸ್ ಏನಾಗಿತ್ತು, ಯಾವ ಘಟನೆಗಳು ಇನ್ಸ್ಪಿರೇಷನ್ ಆಗಿತ್ತು, ಹೆಂಗೆ ಇದನ್ನ ಪ್ಲಾನ್ ಮಾಡಿದ್ರಿ ಅಂತ?
ಅಂದರೆ ನಮ್ಮ ನಾವು ಹುಡುಗರು ಹುಡುಗರು ಕಲ್ತಾಗ ಮಾತಾಡ್ತಿರ್ತೀವಲ್ಲ ಹಳೆ ಲವ್ ಸ್ಟೋರಿಗಳೆಲ್ಲ. ಏ ನಾವು ಅಂದರೆ ನಾ ಎಕ್ಸ್ಪೆಕ್ಟ್ ಮಾಡಿರಲ್ಲ ಮಗ, ಬಂದರು ಹೋದ್ರು ಯಾಕೆ ಹಿಂಗೆ ಬರ್ತಾರೋ ಹೋಗ್ತಾರೋ ಗೊತ್ತಾಗಲ್ಲ, ಸುಮ್ಮನೆ ಬರೋದಾದ್ರೆ ಅಂದರೆ ಹೋಗೋದಾದ್ರೆ ಯಾಕೆ ಬರಬೇಕು ಅಂತ ಅವಳಾಗೆ ಬಂದ್ಲು ಅವಳಾಗೆ ಹೋದ್ಲು, ಈ ಥರ ಡಿಸ್ಕಷನ್ ನಡೀತಾ ಇದ್ವು. ನನಗೆ ಒಂದು ಲೈನ್ ಕುತ್ಕೊಂತ ತಲೆ ಮ್ಯಾಗ, ಹೌದಲ್ಲ, ಕೆಲವು ಮ ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟೆಡ್ ಹೋಗ್ತಾರೆ, ಕಾರಣ ಇರಲ್ಲ. ಓಕೆ, ಒಂದು ಟೈಮಲ್ಲಿ ಅವಳಾಗೆ ಬಂದ್ಲು ಅವಳಾಗೆ ಹೋದ್ಲು ಅಂದರೆ ನಮ್ಮ ಆ ನನ್ನ ಸ್ಲ್ಯಾಂಗಲ್ಲಿ ಕೊಟ್ಟಿರೋ ಸ್ಲ್ಯಾಂಗು ಲೇ ಅನ್ನೋ ಪದ ಜಾಸ್ತಿ, ಮತ್ತು ಏನಂದ ಲೇ ಅಂತ ಹಿಂಗೆ ಎತ್ಕೊಂಡೆ. ಅವಾಗ ಈ ಸಾಂಗ್ ನೆನಪಾಯ್ತು. ಅವಾಗ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಸಾಂಗು ಓಡ್ತಾಯಿತ್ತು, ಓನಲ್ಲ ನೀನಲ್ಲ ಅದು ಓಡ್ತಾಯಿತ್ತು. ಇದಕ್ಕೆ ಅಂದರೆ ಇದಕ್ಕೇನಾದ್ರು ಮಾಡಬೇಕು, ನನ್ನ ಡೈಲಾಗ್ ಏನಾದ್ರು ಎರಡೂ ಸೇರಿಸಿ ಏನಾದ್ರು ಮರ್ಜ್ ಮಾಡಿ ಟ್ರೈ ಮಾಡೋಣ, Reels ಮಾಡೋಣ ಅಂತ ಬಿಟ್ಟಿದ್ದು. ಅಂದಂಗೆ ವರ್ಕೌಟ್ ಆಯಿತು ಸರ್, ವರ್ಕೌಟ್ ಆಗಿ ಹಿಟ್ಟಾಗೋಯ್ತು. ಅದೊಂದು ನಿಜವಾಗ್ಲೂ ಭಾಳ ಖುಷಿ ಆಗಿದೆ. ಈಗ ಒಂದು ದೊಡ್ಡ ಒಂದು ಸಿನಿಮಾ ಬಂದು ಎಲ್ಲರೂ ಮನೆ ಮಾತಾಡ್ತಿದ್ದಾರಲ್ಲ, ಆ ರೀತಿ ವಾತಾವರಣ ಇದೆ. ಎಲ್ಲೇ ಹೋದ್ರು ಏನ್ ಗುರು ಆ ಸಾಂಗ್ ಅಷ್ಟಿಷ್ಟು ಹಿಟ್ಟು ಮಾಡಿದೆ ಅಂತಾರೆ. ಆ ಹಿಟ್ಟ ಯಾವಾಗಲೂ ಇತ್ತು. ಅದೊಂದು ಈಗ ಸದ್ಯಕ್ಕೆ ಹಿಟ್ಟಾಗೋದಕ್ಕೆ ನಾನು ಕಾರಣ ಆದ್ನೆಲ್ಲ ಅಂತ ಒಂದು ಆ ಸಂತಸ ನನಗಿದೆ.
ಎಸ್, ಸಹಜವಾಗಿ ಅಂದರೆ ಈಗ ನೀವು ಕವಿತೆಗಳನ್ನು ಬರಿತಾ ಇದ್ವಿ ಅಂತ ಹೇಳಿದ್ರಿ, ಒಂದಿಷ್ಟು ಸಾಲುಗಳನ್ನು ನೀವು ಬರೆದಿರ್ತಕ್ಕಂಥ ಸಾಲುಗಳು ಮತ್ತು ನೀವೇ ಅಲ್ಲಿ ಊರಲ್ಲಿ ಹೇಳಿರ್ತಕ್ಕಂಥದ್ದು ಟ್ರೆಂಡ್ ಮಾಡಿರೋಂಥ ಹಾಡುಗಳನ್ನು ಹೇಳೋವಂಥದ್ದಾದರೆ ಯಾವ್ದಾದ್ರು ಯಾವುದಾದ್ರೂ ಒಂದೆರಡು.
ಲಾಸ್ಟ್ ಟೈಮ್ ಲಾಸ್ಟ್ ಟೈಮು ಈ Viral ಆಗಿಂದ ಮುಂಚೆ ಇನ್ನೊಂದು ನಂದು Viral ಆಗಿತ್ತು. ಆಗಲೂ ಸರಿ ಆಗಲೂ ಸಹ ನನ್ನ ಅಕೌಂಟಿಂದ Viral ಆಗಿರಲಿಲ್ಲ. ಅದೇನಪ್ಪ ಅಂದರೆ ಅಸೇಮ್ ಹಳ್ಳಿ ಬಗ್ಗೆನೇ ಮಾಡಿದ್ದೆ. ಅಂದರೆ ಶಾಲೆಯಲ್ಲಿ ಬರ್ತಿತ್ತು ನಿದ್ದೆ, ಎಕ್ಸಾಮಲ್ಲಿ ಸುಮ್ಮನೆ ಕುಂತು ಎದ್ದೆ, ಸಿಗಲಿಲ್ಲ ನನಗೆ ಯಾವುದೇ ವಿದ್ಯೆ, ಆದರೆ ಏನಾಯಿತು ಕೊನೆಗೆ ಉಳಿದಿದ್ದು ನಮ್ಮ ಅಪ್ಪನ ಗದ್ದೆ ಅಂತ ಒಂದು ಡೈಲಾಗ್ ಹೊಡೆದು ಬಿಟ್ಟಿದ್ದೆ. ಅದು ಅದು ಕೂಡ Viral ಆಗಿತ್ತು. ಅದು ನನ್ನ ಅಕೌಂಟಿಂದ Viral ಆಗಿರಲಿಲ್ಲ, ಬೇರೆ ಯಾರೋ ಮಾಡಿದ್ರು, ಅವರು ಅವರು ಸಿಕ್ಕಾಪಟ್ಟೆ Viral ಆಯಿತು. ಆಗ ಆಗ ಬೇಜಾರಾಗಿತ್ತು, ಹೋಗ್ಬಿಡಿ ಆಯಿತು ಬಿಡು, ಇದು ಸೋಷಿಯಲ್ ಮೀಡಿಯಾದ ಹಣೆ ಬರೋಣ ಇಷ್ಟು, ಯಾರೋ ಮಾಡಿದ್ದೀನಿ ಯಾರ್ದೋ ಪಾಲಾಗುತ್ತೆ ಅಂತ ಸುಮ್ಮನೆ ಇದ್ದೆ. ಆದರೆ ಇದು ಹಂಗಾಗಲಿ, ಇದಕ್ಕಿಂತ ಅದಕ್ಕಿಂತ ದೊಡ್ಡ ಹಿಟ್ಟಾಗೋಯ್ತು. ಮತ್ತು ನಾ ಹೇಗೆ ಸುಮ್ಮನೆ ಇರಲಿ, ಏನಾದರೂ ಅಂದರೆ ನನ್ನ ನೋವಿತ್ತು, ಅದನ್ನೇನಾದ್ರು ಪಾಸಿಟಿವ್ ಆಗಿ ಹೇಳ್ಕೋಬೇಕಂತ ಒಂದು ವೀಡಿಯೋ ಮಾಡಿದೆ. ಈ ವಿಡಿಯೋ ನಂದು ಒಂದಲ್ಲ ಒಂದಿನ ನನ್ನ ವೀಡಿಯೋನ ಟ್ರೆಂಡಿಂಗ್ ಆಗುತ್ತೆ ಅಂತ ಕಾಯ್ತಾ ಇದ್ದೆ. ಕೊನೆಗೂ ನನ್ನ ವೀಡಿಯೋ ಟ್ರೆಂಡಿಂಗ್ ಆಯಿತು ಅಂತ ಒಂದು ವೀಡಿಯೋ ಮಾಡಿಬಿಟ್ಟೆ ಸರ್. ಆಗ ಓ ಒರಿಜಿನಲ್ ಕ್ರಿಯೇಟರ್ ಇವನ್ ಅಂತ ಎಲ್ರಿಗೂ ಗೊತ್ತಾಯಿತು. ಆಗಿಂದ ನಮ್ಮ ಟ್ರೋಲ್ ಪ್ರ ಪೇಜಸ್ಗಳು, ನನ್ನ ಫಾಲೋವರ್ಸ್ ತುಂಬ ಸಪೋರ್ಟ್ ಮಾಡಿದರು. ಇಲ್ಲಿ.